ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್.
ಸರ್ಕಾರಕ್ಕೆ ಎಲ್ಲರೂ ಅದೇನೆ ಪೂರ್ತಿ ಎಲ್ಲ ಧರ್ಮದ ಆಳವಾಗಿ ಅಭ್ಯಾಸ ಮಾಡೋದಿಲ್ಲ. ಅವ್ರು ಏನು ಮಾಡಿದ್ರು, ಇದು ಖರೇನ ಅದು ಖರೇನ, ಒಂದ್ಸಲ ನಿರ್ಣಯ ಮಾಡ್ಬಿಡೋಣ ಅಂತ ಹೇಳಿ ಒಂದು ನಾಗಮೋಹನ್ ದಾಸ್ ಅಂತ ಹೇಳಿ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ, ಇದು ಏನಪ್ಪ ಇದು, ಈ ಚಳವಳಿದ ಉದ್ದೇಶ ಏನು, ಚಳವಳಿ ಏನು, ಲಿಂಗಾಯತ ವೀರಶೈವ ಏನು, ನಮ್ಗೆ ವರದಿ ಕೊಡ್ರಿ. ಅವರು ಸುಮಾರು ದಿನಗಳವರೆಗೆ ಅದರ ಆಳವಾಗಿ ಅಭ್ಯಾಸ ಮಾಡಿ ಸರ್ಕಾರಕ್ಕೊಂದು ವರದಿಯನ್ನು ಕೊಟ್ಟರು. ಇಲ್ಲ, ಲಿಂಗಾಯತ ಧರ್ಮ ಅನ್ನೋದೇ ಕರೆಕ್ಟ್ ಇದೆ, ಬೇರೆ ಯಾವ ಇದಕ್ಕೆ ಕರೆಕ್ಟ್ ಅಲ್ಲ ಅಂತ ವರದಿ ಕೊಟ್ಟರು. ಸರ್ಕಾರ ವರದಿ ಕೊಟ್ಟ ಮೇಲೆ ಸರ್ಕಾರದವರು ಆ ವರದಿ, ಯಾವುದೇ ವರದಿ ಕ್ಯಾಬಿನೆಟ್ಗೆ ಒಯ್ತಾರೆ. ಯಾರು ಮುಖ್ಯಮಂತ್ರಿ ಪವರ್ ಇರಲ್ಲ, ಕ್ಯಾಬಿನೆಟ್ ಮಾಡ್ತಾರೆ. ಸಚಿವ ಸಂಪುಟದ ಮುಂದೆ ಇಟ್ಟರು. ಸಚಿವ ಸಂಪುಟ ಕೂಡ ಒಮ್ಮತದಿಂದ ಅಂಗೀಕಾರ ಮಾಡಿದ್ರು. ನಾಗಮೋಹನ್ ದಾಸ್ ವರದಿಯನ್ನ ಕರ್ನಾಟಕ ರಾಜ್ಯ ಸಚಿವ ಸಂಪುಟ ಅಂಗೀಕರಿಸ, ಲಿಂಗಾಯತ ಧರ್ಮ ಲಿಂಗಾಯತ ಅನ್ನೋದೇ ಕರೆಕ್ಟ್. ಆಮೇಲೆ ಅದನ್ನ ವರದಿಯನ್ನ ಸೆಂಟ್ರಲ್ಗೂ ಕಳೆದ್ರು. ಕೇಂದ್ರ ಸರ್ಕಾರದಿಂದ ತಿರಸ್ಕಾರಗೊಂಡಿಲ್ಲ. ಕೆಲವು ಇನ್ಫಾರ್ಮೇಶನ್ ಕೇಳಿ ಕ್ವಾರಿ ಕೇಳಿ ವಾಪಸ್ ಕಳಿಸ್ಯಾರ. This report is rejected ಅಂತಿಲ್ಲ. Some information we need, whether it affects the present reservation system or not ಅಂತ ಹಾಕಿದ್ರು. ಇದು ಪೆಂಡಿಂಗ್ ಇದೆ ಕರ್ನಾಟಕದಲ್ಲಿ.
ಈಗ ಏನು ಮಾಡ್ಬೇಕು 27ರಿಂದ ಜನಗಣತಿ?
ಅದಲ್ಲ ನಾನು ಹೇಳ್ತಾ ಇರೋದು, ಆಗಿನ ಸಚಿವ ಸಂಪುಟಕ್ಕೆ ವೀರಶೈವ ಲಿಂಗಾಯತ ಅಂತ ಬರ್ಸ್ ಅಂತ ಹೇಳೋರು ನಮ್ಮ ಸಚಿವರು ಕೂಡ ಮೆಂಬರ್ ಇದ್ರು. ಅವಾಗ ಲಿಂಗಾಯತವನ್ನೇ ಸರಿ ಕರೆಕ್ಟ್ ಅದ ಅಂತೇಳಿ ವರದಿ ಕೊಟ್ಟಾಗ ಡಿಸೆಂಟ್ ನೋಟ್ ಕೊಡ್ಬೋದಾಗಿತ್ತು. ಡೆಮಾಕ್ರಸಿದ ಪ್ರಜಾಪ್ರಭುತ್ವ ಹಾಕಿದೆ. ಮತ್ತು ಕ್ಯಾಬಿನೆಟ್ ಏನಿದೆ, ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಇದೆ, ಒಂದ್ ಹಂಗಿದೆ ಅದು ಸಂವಿಧಾನ. ನೀವು ಓದ್ ತಗೊಂಡ್ರಿ, we will abide by the constitution ಅಂತ. ಮತ್ತು ಕ್ಯಾಬಿನೆಟ್ದಾಗ ನೀವು ಒಪ್ಪಿಗೆ ಕೊಟ್ಟು ಹೊರಗೆ ಬಂದು ಹೊಸದು ಹೇಳತ್ತಿರಲ್ಲ.
ಇದೇ ಹಂಗೆ ದ್ವಂದ್ವ ನೀತಿ, ನೀತಿ ಬಿಡ್ರಿ, ಎಷ್ಟು ಇದು dual personality in the constitution. Your part of the council of cabinet. ಅದಕ್ಕೆ ನೀವು ಅದರ ಒಂದು ಅಂಗವಾಗಿ ಅದಕ್ಕೆ ನಾವು ಹೇಳೋದು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ ನಮ್ಮ ಸಮಾಜದವರು. ಆಲ್ರೆಡಿ ಅದು ಒಂದು ಸ್ಟೇಜ್ ತಾರ ಮುಟ್ಟ್ಯದ, ಅದು ಲಾಜಿಕಲ್ ಕನ್ಕ್ಲೂಷನ್ ಬಂದಿದೆ. ಅದು ಕನ್ಫ್ಯೂಷನ್ ಈಗಿಲ್ಲ, ಎಲ್ಲಿ ಮತ್ತೊಮ್ಮೆ ವರದಿ ಆಗಲ್ಲ, ಮತ್ತೊಮ್ಮೆ ನ್ಯಾಯಾಧೀಶ ಕೊಡಲ್ಲ. It is already concluded matter Lingayat ಅಂತ. ಇದಕ್ಕೆ ಯಾರು ಮತ್ತೆ ಲಿಂಗಾಯತರು ಮಾಡಿಲ್ಲ, ಅದು ನ್ಯಾಯಾಧೀಶರು ಮಾಡ್ಯಾರ. ಅದು ಕನ್ಕ್ಲೂಷನ್ ಬಂದಿದೆ. ಪುನಃ ಅದಕ್ಕೆ ಮತ್ತೆ ಗೊಂದಲ ಕ್ರಿಯೇಟ್ ಮಾಡೋದು ಬೇಡ, ದಯಮಾಡಿ ಗೊಂದಲ ಕ್ರಿಯೇಟ್ ಮಾಡಬೇಡ್ರಿ. ಏನಪ್ಪಾ ಅಂದ್ರೆ ಸಮಾಜದಾಗ ಹಂಗೆ ಗೊಂದಲ ಕ್ರಿಯೇಟ್ ಮಾಡಬೇಡ್ರಿ. ಎಲ್ಲರೂ ಅದಕ್ಕೊಂದು ಆಲ್ರೆಡಿ ಇದು ಡಿಸೈಡೆಡ್ ಫ್ಯಾಕ್ಟ್ ಇದೆ. ಕರ್ನಾಟಕ ಸರ್ಕಾರ ಕೂಡ ಲಿಂಗಾಯತ ಅಂತೆ ಒಪ್ಕೊಂಡಿದೆ. Cabinet approval is government approval. ಮುಖ್ಯಮಂತ್ರಿಗಳು ಏನ್ ಮಾಡೋ ವಿಷಯ ಇಲ್ಲ ಅಂತ ಅದು ಗೊಂದಲ ಇತ್ತಲ್ಲ, ಅದಕ್ಕೆ ಕೂಡಿಸೋದು ಕಮಿಟಿ. ಸೊ when ಸರ್ಕಾರ ಒಪ್ಕೊಂಡಿದೆ ಈ ಶಬ್ದಿಗೆ, ಮತ್ತೆ ಅದಕ್ಕೆ ನೀವು ಸಿಗ್ನೇಚರ್ ಮಾಡಿರಿ.
ಯಾವಾಗ ಆಗ್ಯಾದ ಸರ್ ಇದು?
17ರಾಗ ವರದಿ ಸಚಿವ ಸಂಪುಟಕ್ಕೆ ಅಕ್ಸೆಪ್ಟ್ ಮಾಡಿ ಸೆಂಟ್ರಲ್ ಕಳಿಸಿಲ್ಲ
ಅವಾಗಲೇ ಇವರೇ ಸಚಿವರು ಇದ್ರು
ಇದ್ರಲ್ಲ.
ಸರ್. ಅಂದ್ರೆ ಈಗ ನೀವ್ ಹೇಳ್ತಿರೋದೇನು, ಮೊದಲು ಸಚಿವರು ಒಪ್ಪಿಗೆ ಕೊಟ್ಟು ಈಗ ಯಾಕೆ ಬೇಡ ಅಂತ?
ಒಪ್ಪಿಗೆ ಅವ್ರ ವಿರುದ್ಧ ನಾನು ಹೇಳ್ತಾ ಇಲ್ಲ, ನಾನು ಜನರಿಗೆ ಅಪೀಲ್ ಮಾಡ್ತಾ ಇದ್ದೀನಿ. ನೀವು ಏನಪ್ಪಾ ಅಂದ್ರೆ ಲಿಂಗಾಯತ ಅಂತ ಬರ್ಸ್ರಿ, ಯಾಕಂದ್ರೆ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ, ಅದು ಆಲ್ರೆಡಿ ಕನ್ಕ್ಲೂಷನ್.
ಇಲ್ಲ, ಅವತ್ತು ಒಪ್ಪಿಗೆ ಕೊಟ್ಟು.
ಇವತ್ತಿಗೆ ಇಲ್ಲಿನ ವಾರ್ತಾ ಸಂಚಿಕೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.